ನಾನು ಇವತ್ತು ಲೋಕಸಭಾ ಸದಸ್ಯನಾದ್ರೆ ಮೊದಲನೇ ಪ್ರಾಶಸ್ತ್ಯದಲ್ಲಿ ಈ ಭಾಗಕ್ಕೆ ಶಾಶ್ವತ ನೀರಾವರಿ ಯೋಜನೆಯನ್ನ ಅನುಷ್ಠಾನಕ್ಕೆ ತರ್ತೇನೆ ಇವತ್ತು ನೆಲಮಂಗ್ಲ ನಗರದಲ್ಲಿ ಇನ್ನೂ ಕೂಡ ಯುಜಿಡಿಯ ವ್ಯವಸ್ಥೆ ಅಳವಡಿಸಿಲ್ಲ ಆದಷ್ಟು ಪ್ರಾಶಸ್ತ್ಯದಲ್ಲಿ ಈ ನಗರಕ್ಕೆ ಡಿ ವ್ಯವಸ್ಥೆಯನ್ನು ಕೂಡ ಕಲ್ಪಿಸುವಂತ ಕೆಲಸ ಮಾಡೋಣ ಅದೇ ರೀತಿ ನೆಲಮಂಗ್ಲ ನಗರಕ್ಕೆ ಬಹಳ ಅಗತ್ಯವಾಗಿ ಬೇಕಾಗಿರುವಂತ ಸೇವೆ ಮೆಟ್ರೋ ಸೇವೆ ಅವರಿಗೂ ಬಂದಿದೆ ಮಾದಾವರದಿಂದ ಈಗ ನೆಲಮಂಗ್ಲಕ್ಕೆ ಮೋದಿಯವರ ಸರ್ಕಾರ ಬಂದ್ರೆ ನಾನು ಲೋಕಸಭೆ ಸದಸ್ಯನಾದ್ರೆ ಮೊದಲನೇ ಕೆಲಸ ಮೆಟ್ರೋವನ್ನು ನೆಲಮಂಗಲಕ್ಕೆ ತರತೇನೆ ಅದೇ ರೀತಿ ನೆಲಮಂಗಲವನ್ನ ಬೆಂಗಳೂರಿಗೆ ಸಮಾನವಾಗಿ ಒಂದು ಉಪಗ್ರಹ ನಗರವನ್ನಾಗಿ ಇದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನ ನಾನು ಮಾಡ್ತೇನೆ ಅಂತ ಮಾತನ್ನು ಕೊಡ್ತೇನೆ ಸ್ಯಾಟಲೈಟ್ ಟೌನ್ ಸ್ಯಾಟಲೈಟ್ ಟೌನ್ ಅಗತ್ಯವಾಗಿ ನಗರ ಇವತ್ತು ನೆಲಮಂಗ್ಲ ನಗರ ಆಗಬೇಕಾಗಿದೆ ಒಂದು ಸ್ಮಾರ್ಟ್ ಟೌನ್ ಆಗಬೇಕಾಗಿದೆ ನೆಲಮಂಗ್ಲ ಒಂದು ಸೇಫ್ ಟೌನ್ ಆಗಬೇಕಾಗಿದೆ ಇವೆಲ್ಲ ಆಗ್ಬೇಕ ಬೇಡುವ ನೆಲಮಂಗ್ಲಕ್ಕೆ ಇವೆಲ್ಲ ಆಗಬೇಕು ಅಂತಂದ್ರೆ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಆಗಬೇಕು ಎನ್ ಡಿ ಎ ಕೂಟ ಈ ದೇಶದಲ್ಲಿ ನಾನ್ನೂರು ಸ್ಥಾನಗಳು ಪಡೆಯುತ್ತೆ ಅಂತ ಎಲ್ಲ ವರದಿಗಳು ಹೇಳಿದ್ದಾವೆ ಹಾಗಾಗಿ ಬಂಧುಗಳೇ ಇವತ್ತು ಕೂಡ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಆದಷ್ಟು ಬೇಗ ಬೆಳಗ್ಗೆ ಎದ್ದು ಹತ್ತು ಗಂಟೆ ಒಳಗಡೆ ಮತದಾನ ಮಾಡಬೇಕು ಅಂತ ಮನವಿ ಮಾಡ್ತೇನೆ ಅದೇ ರೀತಿ ಜಾತ್ಯಾತೀತ ಜನತಾ ದಳದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೂ ಮನವಿ ಮಾಡ್ತೇನೆ ತಮ್ಮೆಲ್ಲ ಕಾರ್ಯಕರ್ತರಿಗೆ ತಮ್ಮ ಮತದಾರರಿಗೆ ನಮ್ಮ ಚಿಹ್ನೆಯ ಪರಿಚಯ ಚೆನ್ನಾಗಿ ಮಾಡಿಕೊಡಿ ಕಮಲದ ಚಿಹ್ನೆಯನ್ನ ಚೆನ್ನಾಗಿ ಪರಿಚಯ ಮಾಡಿಕೊಡಿ ಅಂತ ನಿಮಗೆ ಮನವಿ ಮಾಡ್ತೇನೆ ಅದೇ ರೀತಿ ಹದಿನೈದನೇ ತಾರೀಕು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಮಾಜಿ ಮುಖ್ಯಮಂತ್ರಿಗಳು ಎಚ್ ಡಿ ಸ್ವಾಮಿ ಅವರು ನೆಲಮಂಗಲ ನಗರಕ್ಕೆ ಬರ್ತಾ ಇದ್ದಾರೆ ಬಸವದೇವರು ಬಸವಣ್ಣ ದೇವರು ಮಠದ ಮೈದಾನದಲ್ಲಿ ಬೃಹತ್ ಸಾರ್ವಜನಿಕ ಸಭೆಯನ್ನ ಹಮ್ಮಿಕೊಳ್ತಾ ಇದ್ದಾರೆ ಅದಕ್ಕೆ ತಾವರು ಸಹಸ್ರಾರು ಸಹಸ್ರಾರು ಜನರು ನಗರ ಪ್ರದೇಶದಿಂದ ಕೂಡ ಬರಬೇಕು ಕಸಬಾದಿಂದ ಕೂಡ ಬರಬೇಕು ಅಂತ ನಿಮಗೆಲ್ಲ ಕೂಡ ಮನವಿಯನ್ನು ಮಾಡ್ತೇನೆ ತಾವೆಲ್ಲ ಕೂಡ ಸ್ವಯಂ ಪ್ರೇರಣೆಯಿಂದ ಬರಬೇಕು ಅಂತ ಮನವಿ ಮಾಡ್ತೇನೆ ಈಗ ಕಾಂಗ್ರೆಸ್ನ ಅಭ್ಯರ್ಥಿ ಅವರನ್ನು ಟಿಕೆಟ್ ಕೊಡ್ತಿಲ್ಲ ಅವ್ರ ತಂದೆ ತಾತ ಇಟ್ಟಿರ್ತಕ್ಕಂಥ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿ ಟಿಕೆಟ್ ಅನ್ನು ಕೊಟ್ಟಿದ್ದಾರೆ ಅವ್ರದ್ದು ಯಾವುದೇ ಸಾಮಾಜಿಕ ಸೇವೆ ಇಲ್ಲ ಯಾವುದೇ ಆಡಳಿತದ ಅನುಭವ ಇಲ್ಲ ಇಂಥವರಿಗೆ ಅಧಿಕಾರ ಸಿಗ್ಬೇಕಾ ಇಂಥವರು ಎಂ ಪಿ ಆದರೆ ಇವತ್ತು ನಿಮ್ಮ ಎಂ ಎಲ್ ಎ ಏನಾಗಿದ್ದಾರೆ ಅದೇ ರೀತಿ ಪಿ ಕೂಡ ಆಗೋಗುತ್ತೆ ಐದು ವರ್ಷಗಳು ನೀವು ಪಶ್ಚಾತ್ತಾಪ ಪಡಬೇಕಾಗ್ತದೆ ಇದನ್ನ ಎಚ್ಚರದಿಂದ ತಾವೆಲ್ಲ ಕೂಡ ಇವತ್ತು ನೀವು ಅರ್ಥ ಮಾಡಿಕೊಂಡು ಅದೇ ರೀತಿ ಇಪ್ಪತ್ತನೇ ತಾರೀಕು ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಮೂರುವರೆಗೆ ನಮ್ಮ ಲೋಕಸಭಾ ಕ್ಷೇತ್ರದ ದೇವನಹಳ್ಳಿಗೆ ನಮ್ಮೆಲ್ಲರ ಧೀಮಂತ ನಾಯಕರು ಮಾನ್ಯ ಪ್ರಧಾನಿಗಳು ಶ್ರೀ ನರೇಂದ್ರ ಮೋದಿಯವರು ಬರ್ತಾ ಇದ್ದಾರೆ ಅದಕ್ಕೆ ಕೂಡ ತಾವು ನೆಲಮಂಗಲದಿಂದ ಅವರ ಅಭಿಮಾನಿಗಳು ಎರಡೂ ಪಕ್ಷದ ಮತದಾರರು ಹೆಚ್ಚಾಗಿ ನೀವು ಬರಬೇಕು ಅಂತೇಳಿ ನಿಮಗೆ ಮನವಿ ಮಾಡಿ ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದವನ್ನು ನಾನು ನೀವು ಆಶೀರ್ವಾದ ಮಾಡಬೇಕು ಅಂತೇಳಿ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ